Right right
Hi friends, ನಾನು ನಿಮ್ಮ ಹೇಮಂತ್ ಶೆಟ್ಟಿ. ಎಲ್ರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಗೈಸ್, ಇವಾಗ ತಾನೇ ನಾವು ಒಂದು ಟೂರ್ನಮೆಂಟ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿ ಅಲ್ಲಿ ಮೋಸ ಆಗಿ ನಾವು ಅದರಿಂದ ಆಚೆ ಬಂದಿದೀವಿ. ಅದಕ್ಕೋಸ್ಕರ ಆ ನೋನ ಮರೆಯೋದಕ್ಕೆ ನಾವೇ ಹುಡುಗರಲ್ಲಿ ಬಂದು ಒಂದು ಮ್ಯಾಚ್ ಆಡೋಣ ಅಂತ ಬಂದಿದೀವಿ.
ಹೆಂಗ್ ಬೈ ಸ್ಟ್ರೈಟಾ
left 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 left
ಇವತ್ತಿನ ವ್ಲಾಗ್ ಅಲ್ಲಿ ಯಾರು ಇರ್ತಾರೆ ಇನ್ಫ್ಲುಯೆನ್ಸರ್ಸ್ ಮತ್ತೆ ಎಲ್ಲ ನಿಮ್ಗೆ ಪರಿಚಯ ಮಾಡಿಸ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ವ್ಲಾಗ್ ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವ್ಲಾಗ್ ನ ಶುರು ಮಾಡೋಣ.
ಲೆಫ್ಟ್ ಹೇಳೋದ್ನಲ್ಲ
ಓಕೆ ಗೈಸ್, ಈಗ ನಮ್ ಜೊತೆ ಇದ್ದಾರೆ mister T D twenty four.
T D ಅಂದ್ರೆ ಏನು ಸರ್?
ಮಾತಾಡಿ ಸರ್.
ಅನ್ಕೊಂಡಿದ್ದೆ ಸರ್. ಹಾ, ಮತ್ತೆ ನಮಸ್ಕಾರ ಕನ್ನಡ ಎಲ್ರು ಹೇಗಿದಾರಲ್ಲ, ಚೆನ್ನಾಗಿದ್ದಾರೆ ಅಂತ ಅನ್ಕೊಂಡಿದ್ದೀನಿ. ನನ್ನ ಸಿಗ್ನೇಚರ್ ನೀವು ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ನಮ್ ನಮ್ಮನ್ ತೋರ್ಸೋದಲ್ಲ, ಹಿಂದೆ ಒಬ್ರು ಮಹಾನ್ ಸೆಲೆಬ್ರಿಟಿ ಕೂತಿದ್ದಾರೆ, ಅವ್ರನ್ನ ತೋರ್ಸ್ರಿ
ಅವ್ರಿಗೆ ಸಿನಿಮ್ಯಾಟಿಕ್ ಶಾರ್ಟ್ಸ್ ಎಲ್ಲ ಬರುತ್ತೆ, ಬಿಜಿಎಮ್ಸ್ ಎಲ್ಲ ಇರುತ್ತೆ.
ಅಲ್ಲ. ಯಾವ್ದೇ ಹಾಕ್ತೀರಾ? ಟೌ ಡೌ
ಹಾಕ್ತೀನಿ ಹಾಕ್ತೀನಿ ಅವ್ರಿಗೆ.
Copyright
okay, ಇವಾಗ ನಮ್ ಜೊತೆ ಇದ್ದಾರೆ ನಮ್ಮ Raju bro. Hi bro,
hi bro, hi.
ಹೇಗಿದ್ದೀರಾ? ಏನ್ ಸಮಾಚಾರ?
ಸ್ವಲ್ಪ ಚೆನ್ನಾಗಿದ್ದೀನಿ.
ನಾ ಲೆಫ್ಟ್ ಲೆಫ್ಟ್
ಎಲ್ಲ ಸಮಾಚಾರ ಏನಿಲ್ಲ, ಬೇಜಾರಲ್ಲಿ ಇದೀವಿ. ಯಾಕಂದ್ರೆ ಆ ಅದೇನೋ ಅದು ಕ್ರಿಕೆಟ್ ಅಲ್ಲಿ
ಬೈ ಟಚ್ ಆಗುತ್ತಾ?
ಹಾ ಲೆಫ್ಟ್ ಲೆಫ್ಟ್ ಟಚ್ ಆಗಲ್ಲ ಹೇಳಿ.
ಟೂರ್ನಮೆಂಟ್, ಇನ್ಫ್ಲುಯೆನ್ಸರ್ ಕ್ರಿಕೆಟ್ ಟೂರ್ನಮೆಂಟ್ ರದ್ದಾಯ್ತು. ಏನ್ ಮಾಡಕ್ಕಾಗಲ್ಲ. ಅದಕ್ಕೆ ನಾವು ಸ್ವಂತವಾಗಿ ಒಂದ್ ಒಳ್ಳೆ ಸೂಪರ್ ಮ್ಯಾಚ್ ಆಡುವಂತ ಹೋಗ್ತಾ ಇದೀವಿ. ಆ ಇಲ್ಲಿ ಹೋಗ್ತಾ ಇರೋದೆಲ್ಲೂ ಗೊತ್ತಾ?
ಎಲ್ಲಿಗೆ?
rawlence ಅವರ ಗ್ರೌಂಡ್ ಗಪ್ಪ.
ಹೌದು, ನಮ್ಮ rawlence ಅವರು ವಿಡಿಯೋ ಮಾಡ್ತಾರೆ ಗೊತ್ತಾ?
ಇಲ್ಲಿ rawlence ಅಲ್ಲಿ
ನೋಡಿ ಇಲ್ಲಿದ್ದಾರೆ, ಆ ಗ್ರೌಂಡ್ ಗೆ ಹೋಗ್ತಾ ಇರೋದು ನಾವು. ಹಾಯ್ ಬ್ರೋ.
ಈ ಕಡೆ ಈ ಕಡೆ ಹತ್ರ ಬನ್ನಿ.
ನಮ್ ಗ್ರೌಂಡ್ ಅಂತಂದ್ರೆ ನಮ್ ಜಮೀನಲ್ಲಪ್ಪ, ನಮ್ಮ ಮನೆ ಹತ್ರ ಇರೋ ಗ್ರೌಂಡ್
ಹಾ, ಇದೆಲ್ಲ ಅವ್ರದೇ ಏರಿಯಾ. ಬ್ರೋ, ನಿಮ್ ಊರಿಗೆ ಬಂದಿದೀವಿ, ಕ್ರಿಕೆಟ್ ಆಡಕ್ ಕರ್ಕೊಂಡು ಹೋಗ್ತಾ ಇದೀರಾ.
ಎಲ್ಲ ನಮ್ದೇ. ಹಾ
ಅಂಡ್ ಮೊದಲನೇದಾಗಿ ನಮ್ಮ ವ್ಲಾಗ್ ಗೆ ನೀವು ಬಂದಿರೋದಕ್ಕೆ ಖುಷಿ ಇದೆ. Welcome bro.
ಎಲ್ಲ ಎಲ್ಲ ನಿಮ್ಮಂತವ್ರ ಆಶೀರ್ವಾದ.
ಹೌದಾ?
ಹಾ ಹೌದು ಹೌದು ಹೌದು. ಆದ್ರೆ ಏನು ಅಂತ ಬೇಜಾರು ಅಂದ್ರೆ ಮ್ಯಾಚ್ ತೋರಿಸ್ತೀನಿ ಅಂತ ಕರ್ಕೊಂಡ್ ಹೋಗ್ಬಿಟ್ಟು ಮುಕ್ಳಿ ತೋರ್ಸ್ಕೊಂಡ್ ಕರ್ಕೊಂಡ್ ಬಂದ್ಬಿಟ್ರಲ್ಲ ಅಂತ.
ಹಾ ಹಾ ಏನ್ ಮಾಡಕ್ ಆಗಲ್ಲ ಬ್ರೋ.
ಆರ್ಗನೈಸರು ಓನರು ಎಲ್ಲ ಸೇರ್ಸಿ ಪಾಪ ಪ್ಲೇಯರ್ಸ್ಗೆ ಉಣ್ಣಿಸ್ಬಿಟ್ರು. ನಮ್ಮನ್ನ ಕೈಯ
ಅಯ್ಯೋ,
ಏ ನಿಂದಲ್ವಾ ಗುರು, ಸಾರಿ
ಇರ್ಲಿ ಇರ್ಲಿ. ಓಕೆ, ಸೊ ಇವಾಗ ಗ್ರೌಂಡ್ ಹತ್ರ ಹೋಗ್ತಾ ಇದೀವಿ ಬ್ರೋ. ಆಮೇಲೆ ನಿಮ್ಮ ಹತ್ರ ಮಾತಾಡೋದು ತುಂಬಾ ಇದೆ.
ಏ ಅದ್ ಕಾಮನಪ್ಪ rawlence ಅವ್ರು.
ಏ ಗುರು, ನಮ್ ಪಾದಯಾತ್ರೆ ಅಭಿ ಇದಾರೆ ಈ ಕಡೆ ಅಂತ ಹೇಳ್ತಾರೆ.
ಹಾ, ಅಂಡ್ ನಮ್ ಜೊತೆ ಇದ್ದಾರೆ,
ಗುರು, ಬೀಪ್ ಹಾಕು ಗುರು, ಪಾಪ ಗುರು.
ಹಾಕ್ತಿ ಹಾಕ್ತಿ ನಮ್ಮ ಅಭಿ ಕನ್ನಡಿಗ ಅವರಿದ್ದಾರೆ, ಹುಟ್ಟು ಕನ್ನಡ ಹೋರಾಟಗಾರರು.
ನಮಸ್ಕಾರ. ಹಾ ಅವರು ಕನ್ನಡದಲ್ಲೇ ಮಾತಾಡ್ತಾರೆ, ನಾನು ಕನ್ನಡದಲ್ಲೇ ಮಾತಾಡ್ತೀನಿ.
ಹೇಳಿ ಬ್ರೋ,
ಅವರು ಒಳ್ಳೆ ಮಾತಲ್ಲಿ ಮಾತಾಡ್ತಾರೆ, ನಾನು ಕೆಟ್ಟ ಮಾತಲ್ಲಿ ಮಾತಾಡ್ತೀನಿ.
ಯಾರು ಚೆನ್ನಾಗಿ ಮಾತಾಡ್ತಾರೆ?
ನೀ ರಾಗ್ ಮಾತಾಡ್ತೀಯ, ಅವ್ರು ಫಿಲ್ಟರ್ ಆಗಿ ಮಾತಾಡ್ತಾರೆ, ಸಿಂಪಲ್.
ಓಕೆ ಓಕೆ ಗೈಸ್, ಇನ್ನು ನಮ್ಮ ಫ್ರೆಂಡ್ಸ್ ಎಲ್ಲ ಹಿಂದೆಡೆ ಬರ್ತಾ ಇದಾರೆ, ಅವ್ರನ್ನು ಕೂಡ ಪರಿಚಯ ಮಾಡಿಸ್ತೀನಿ. ಇವತ್ತೊಂದು ಒಳ್ಳೆ ಫನ್ ಕ್ರಿಕೆಟ್ ಆಡೋಣ, ಓಕೆನಾ
ಅವರೆಲ್ಲ ಇದು ಲ್ಯಾಂಬರ್ಗಿನಿಯಲ್ಲಿ ಬರ್ತಾರೆ.
ಮೂರ್ ಕಿಲೋಮೀಟರ್ ಅಂತ ನೀನೇನಾ?
ಗಾಯ್ಸ್? ಇವಾಗ ನಾವು ಹೋಗ್ತಾ ಇರೋದು ಕಾರ್ ಬಂದು ನಮ್ಮ ಲಾರೆನ್ಸ್ ಬ್ರೋ ಕಾರಲ್ಲಿ ಹೋಗ್ತಾ ಇರೋದು. ಸಖತ್ ಕಾರ್ ಇದು, ರಾಕೆಟ್ ರಾಕೆಟ್ ಹೋದಂಗೆ ಹೋಗ್ತಾ ಇದೆ.
ಅಕ್ಕನ್ ಕ್ರೇಜಿ ಕಾರ್ ಅನ್ಕೊಂಬಿಡಿ, ಕ್ರೇಜಿ ಕಾರು ಮುಟ್ಟಿದ್ರೆ ಮುನ್ನೂರು.
ಕ್ರೇಜಿ ಕಾರು. ಮುಟ್ಟಿದ್ರೆ ಮುನ್ನೂರು, ಮುಟ್ಟಿಲ್ಲ ಅಂದ್ರೆ ಬರೀ ನೂರು.
ತುಳಿದ್ರೆ ಇನ್ನೂರ
ಸೂಪರ್ ಆಗಿದೆ ನೋಡಿ, ಇಲ್ಲೆಲ್ಲ ಓಪನ್ ಇದೆ.
ಓಪನ್ ಸ್ಪೇಸು ಸಖತ್ತಾಗಿದೆ ಗಾಡಿ. ಸೊ ಬ್ಯಾಟ್ ಎಲ್ಲ ಇದೆ ಗೈಸ್. ಈಗ ಬನ್ನಿ ಡೈರೆಕ್ಟ್ ಈಗ ಗ್ರೌಂಡ್ ಹತ್ರ ಹೋಗೋಣ. ಓಕೆ ಗೈಸ್, ಇವಾಗ ಈ ಬೇರೆ ಬಂದಿರೋದೇನು ಗೊತ್ತಾ, ಸಿಕ್ಸ್ ಹಿಟ್ಟಿಂಗ್ ಚಾಲೆಂಜ್. ಆರ್ ಬಾಲ್ಗೆ ಎಷ್ಟು ಸಿಕ್ಸ್ ಹೊಡಿತೀರಿ ಅಂತ ಐನೂರ ಐನೂರು ರೂಪಾಯಿ,
ಟೀಮ್ ಅಂದ್ರೆ ಮ್ಯಾಚ್ ಆಡ್ಬೇಕಲ್ಲಿ ಐನೂರ ಐನೂರು ರೂಪಾಯಿ ಇತ್ತು. ಗೈಸ್ ಏನ್ ಗೊತ್ತಾ ಗೈಸ್, ನಾನು ದಂಧೆ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೀನಲ್ಲ, ಫಸ್ಟ್ ಕಸ್ಟಮರ್ ಫಸ್ಟ್ ಕಸ್ಟಮರ್ ಇದೆ.
five hundred five hundred rupees. ಗೈಸ್, ದಂಧೆ ಬಿಸ್ನೆಸ್ ಅಂದ್ರೆ ಬೇರೆ ಏನ್ ಅನ್ಕೋಬೇಡಿ,
ಬಿಸ್ನೆಸ್ ಈ ಕನ್ನಡದಲ್ಲಿ ದಂಧೆ ಅಂತ ಕಣ್ರೆ,
ಓಕೆನಾ? ಅದನ್ನ ಬೇರೆ ತರ ಯೂಸ್ ಮಾಡ್ಕೊಂಡ್ಬಿಟ್ಟವ್ರು ಅಷ್ಟೇ.
ಬಿಸ್ನೆಸ್ಗೆ ಕನ್ನಡದಲ್ಲಿ ವ್ಯವಹಾರ ಅಂತಾರೆ, ದಂಧೆ ಅಲ್ಲ.
ವ್ಯವಹಾರ ಅಂತಾರೆ, ವ್ಯವಹಾರ. ಏಯ್ ಒಂದು ಇನ್ನೊಂದ್ ಕಡೆ ಏಯ್
ಬಿಸ್ನೆಸ್ ನ ಕನ್ನಡದಲ್ಲಿ ವ್ಯವಹಾರ ಅಂತಾರೆ.
ದಂಧೆನು ಬೇರೆ ಪದ,
ಉದ್ಯಮಿ ಅಂದ್ರೆ ಅದಲ್ಲಪ್ಪ, ಉದ್ಯಮ ಅಂದ್ರೆ ಅದಕ್ಕೆ ಇನ್ನೊಂದ್ ಅಂತಾರೆ ಏನೋ
ದಂಧೆ ಅಂದ್ರೆ ಜನರು ಮೋಸ ಮಾಡ್ಕೊಂಡು ಓಡಾಡೋದು.
ದಂಧೆ ಅಂದ್ರೆ ಅದಲ್ಲ.
ಸಮಾನಾರ್ಥಕ ಪದ, ಸಮಾನಾರ್ಥಕ ಪದ.
ದಂಧೆ ಅಂತಂದ್ರೆ ಕೆಲ್ಸ. ಅದು ಅದೊಂದು ಬೇರೆ ತರದ ಪದದ ವಿಶ್ಲೇಷಣೆಯನ್ನು ಕನ್ನಡದ ವ್ಯಾಕರಣದಲ್ಲಿ ಬಿಂಬಿಸುತ್ತದೆ.
ನೋಡಿ ಕನ್ನಡಿಗರು ಒಂದು ಪದದಲ್ಲಿ ಮೂರು. ಏಯ್ ಅಲ್ಲಿ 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 ಪಿಕಾಕ್ ನೋಡು.
ಪಿಕಾಕು ನಮ್ಮ
ಏ ಅಲ್ಲ ನವಿಲು ಸೀರಿಯಸ್ ಆಗಿ ಅಲ್ಲಿ ರೆಕ್ಕೆ ಬಿಚ್ಚೈತ್ ನೋಡಲ್ಲಿ, ಕಾಣಿಸ್ತಾ?
ಎಲ್ಲಿ ಬ್ರೋ ನವಿಲು?
ಕೊಡ್ರಿ ಇಲ್ರಿ,
ಹಂಗ್ ತೆಗಿಬಿಡ್ರಿ, ಹಿಂಗ್ ತೆಗಿ ಬ್ಲಾಕ್ಗೆ.
ಇರ್ರಿ ಒಂದ್ ನಿಮಿಷ, ಅದ್ ನಿಮ್ಗ್ ಕಾಣ್ಸಕ್ ಅಷ್ಟೇ. ಇಲ್ಗುರು ನೋಡ್ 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 ನೋಡ್, ಇಲ್ ಬಾ ಇವಾಗ ನೋಡು, ಕಾಣಿಸ್ತಾ?
ಆ ಕಾಣಿಸ್ತಾ. ಏಯ್ ಏನ್ ಗುರು ಅಷ್ಟ್ ಚೆನ್ನಾಗ್ ತೆಗ್ದೈತೆ. ಅಲ್ಲಿ ಹೋಗೋದಾ?
ಹ್ಞೂ ನಡೀರಿ,
ಗೈಸ್, ಅಲ್ಲೊಂದು ನವಿಲು ಎಷ್ಟು ಚೆನ್ನಾಗಿ ಗರಿ ಬಿಚ್ಚಿತ್ತು ಗೊತ್ತಾ ಗೈಸ್. ನನ್ನ ಲೈಫಲ್ಲಿ ಡೈರೆಕ್ಟ್ ಆಗಿ ನೋಡಿಲ್ಲ.
ಬನ್ನಿ ಕರ್ಕೊಂಡು ಹೋಗ್ತೀನಿ. ನಮ್ಮ ಅಭಿ ಅವ್ರು ತೋರಿಸ್ತಾವ್ರ. ಹಾ ಇಲ್ಲಿ ಇಲ್ಲಿ ಇಲ್ಲಿ
ವಾವ್ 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 ಗೈಸ್, ನೋಡಿ ಗೈಸ್.
ಕಾಣಿಸ್ತಾ?
ಹಾ ನೋಡಿ ನೋಡಿ ತಿರುಗುತ್ತೆ ನೋಡಿ, ಈಗ ತಿರುಗುತ್ತೆ ನೋಡಿ ಗೈಸ್, ನೋಡಿ ತಿರುಗ್ತು.
ಐಸ್
ವಾವ್ ಬ್ಯೂಟಿಫುಲ್.
ಹತ್ರ ಹೋಗೋಣ, ಬೇಡ ಬಿಡಿ, ಅದಕ್ಕೇನಕ್ಕೆ ತೊಂದ್ರೆ.
ಹೋಗೋದಾ? ತೊಂದರೆ ಏನು ಕೊಡೋದು ಅದಕ್ಕೆ, ಓಡ್ಬಿಡುತ್ತೆ. ಎಂಥ ಒಂದು ದೃಶ್ಯಾವಳಿ ಕಣ್ಣುಗಳಿಗೆ ಸಿಗ್ತಾ ಇದೆ ಅಂದ್ರೆ ಸ್ನೇಹಿತರೆ, ಈ ತರ ಒಂದು ದೃಶ್ಯ ನಾನು ಎಂದಿಗೂ ನೋಡಿರ್ಲಿಲ್ಲ. ಇದು ಇವತ್ತಿನ ಪರಿಸ್ಥಿತಿ ಇಲ್ಲಿ ಬಂದಿದ್ದಕ್ಕೆ ನಾನು ನೋಡೋದಕ್ಕೆ ಸಾಧ್ಯ ಆಯ್ತು ನನಗೆ.
ಬಾಣ ಹೋಗೋಣ ನೋಡೋಣ, ನಾನು ಯಾವತ್ತು ನೋಡಿಲ್ಲ ಹತ್ರದಿಂದ.
ಈ ಎರಡು ನವಿಲು ಇಲ್ಲ, ಒಂದೇ. ಗಾಯ್ಸ್, ಅಲ್ಲೊಂದು ನವಿಲು ಎಷ್ಟು ಚೆನ್ನಾಗಿ ಗರಿ ಬಿಚ್ಚಿತ್ತು ಗೊತ್ತಾ ಗಾಯ್ಸ್. ನನ್ನ ಲೈಫಲ್ಲಿ ಡೈರೆಕ್ಟ್ ಆಗಿ ನೋಡಿಲ್ಲ.
ಬನ್ನಿ ಕರ್ಕೊಂಡು ಹೋಗ್ತೀನಿ. ನಮ್ಮ ಅಭಿ ಅವ್ರು ತೋರಿಸ್ತಾವ್ರ. ಹಾ ಇಲ್ಲಿ ಇಲ್ಲಿ ಇಲ್ಲಿ
ವಾವ್ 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 ಗೈಸ್, ನೋಡಿ ಗೈಸ್.
ಕಾಣಿಸ್ತಾ?
ಹಾ ನೋಡಿ ನೋಡಿ ತಿರುಗುತ್ತೆ ನೋಡಿ, ಈಗ ತಿರುಗುತ್ತೆ ನೋಡಿ ಗೈಸ್, ನೋಡಿ ತಿರುಗ್ತು.
ಐಸ್
ವಾವ್ ಬ್ಯೂಟಿಫುಲ್.
ಹತ್ರ ಹೋಗೋಣ, ಬೇಡ ಬಿಡಿ, ಅದಕ್ಕೇನಕ್ಕೆ ತೊಂದ್ರೆ.
ಹೋಗೋದಾ? ತೊಂದರೆ ಏನು ಕೊಡೋದು ಅದಕ್ಕೆ, ಓಡ್ಬಿಡುತ್ತೆ. ಎಂಥ ಒಂದು ದೃಶ್ಯಾವಳಿ ಕಣ್ಣುಗಳಿಗೆ ಸಿಗ್ತಾ ಇದೆ ಅಂದ್ರೆ ಸ್ನೇಹಿತರೆ, ಈ ತರ ಒಂದು ದೃಶ್ಯ ನಾನು ಎಂದಿಗೂ ನೋಡಿರ್ಲಿಲ್ಲ. ಇದು ಇವತ್ತಿನ ಪರಿಸ್ಥಿತಿ ಇಲ್ಲಿ ಬಂದಿದ್ದಕ್ಕೆ ನಾನು ನೋಡೋದಕ್ಕೆ ಸಾಧ್ಯ ಆಯ್ತು ನನಗೆ.
ಬಾಣ ಹೋಗೋಣ ನೋಡೋಣ, ನಾನು ಯಾವತ್ತು ನೋಡಿಲ್ಲ ಹತ್ರದಿಂದ.
ಈ ಎರಡು ನವಿಲು ಇಲ್ಲ, ಒಂದೇ.
ನಡಿ ನಡಿ ಬ್ರೋ, ನಡಿ ಬ್ರೋ.
ನೋಡಿ, ಇವ್ರು ಸವಾಸ ಮಾಡಿದ್ಕೆ ಕಾಡಿನ ಕಾಡಲ್ಲೆಲ್ಲ ಕರ್ಕೊಂಡು ಹೋಗ್ತಾವ್ರೆ. ಅದ್ರಲ್ಲಿ ವಿನಯ್ ಅಂತ ಐತೆ, ಆದ್ರೆ ನನ್ನ ಹೆಸರು ವಿನಯ್ ಅಲ್ಲ.
ಸಖತ್ತಾಗಿ ಇದೆ. ಬಿಚ್ಬಿಡ್ ಮುಚ್ಬಿಡ್ತಾ?
ಇಲ್ಲ ಇಲ್ಲ, ಬಿಡ್ತಾ.
ಮುಚ್ಬಿಡ್ತು ಬ್ರೋ. ಹ್ಮ್ ಮುಚ್ಬಿಡ್ತು.
ಹ್ಮ್ ಮುಚ್ಬಿಟ್ಟೈತೆ.
ಮತ್ತೆ ತೆಗಿಯುತ್ತೆ ನೋಡೋಣ ಇರಿ.
ತೆಗೀತೆ ತೆಗೀತೆ.
ಹೋಗ್ಬಿಡ್ತು. ತುಂಬಾ ಚೆನ್ನಾಗಿದೆ ಗಾಯ್ಸ್ ಇದು ಗ್ರೌಂಡ್. ಸೊ ಈಗ ಬನ್ನಿ ಕ್ರಿಕೆಟ್ ಆಡೋಣ.
ಅಂದ್ರೆ ಬೇಜಾರಾಯ್ತು.
ಎಲ್ಲೋದ್ರು ಪಾಪ ಆಡ್ತಾ ಇದ್ರಿ ಇವರೆಲ್ಲ. ಒಂದ್ ಬಾಲ್ ಕೊಡು, ಒಂದ್ ಬಾಲ್ ಆಡ್ತೀನಿ ಅಂತ ಈ ಅಂಕಲ್ ಮಾಡ್ತಾರಲ್ಲ ಹಂಗ್ ಬಂದ್ ಮಾಡ್ತಾನೆ. ಹೊಡೆಯಲ್ಲ ಏನಿಲ್ಲ ಸುಮ್ನೆ ನೋಡ್ರಿ.
ಅಯ್ಯೋ ಎಡ್ಜಾಯ್ತು ಕಣಯ್ಯ,
ಏಯ್ ಕಣ್ಗಿಣ್ ಹೋಗ್ಬಿಟ್ಟಿತ್ ಕಣೋ.
ಎಡ್ಜಾಯ್ತು. ಕರೆಕ್ಟ್ ಹಾಕಿದ ಶಾರ್ಟ್ ಪಿಚ್ಚಿಗೆ.
ಹಿಂಗೆ ಹೇಳೋದು, ಮಿಸ್ ಆದಾಗೆಲ್ಲ ಹಿಂಗೆ ಹೇಳೋದು.
ಮುಖಭಂಗ ಮುಖಭಂಗ, ಐಕಳು ಸಂಘ ಮುಖಭಂಗ.
Ready ready one two three ಹೇಳಪ್ಪ.
ಏನಂದ್ರೆ ಅಂತ
ಹಾ ಸೊ ಗೈಸ್ ಏನಂದ್ರೆ ರೀ ಏನ್ರಿ ಹೇಳಿ.
ಟಿಡಿಗೆ ಹೋಗ್ ಬರೋ ಅಷ್ಟರಲ್ಲೇ ಬೇಜಾರಾಗಿರ್ತಿ ಅಷ್ಟೇ.
ಏನ್ ವಿಷಯ ಅಂದ್ರೆ ಟಿಡಿಗ್ ನಾಯಿ ಹೊಡೆದಂಗ್ ಹೊಡಿತೀನಿ
ಟಿಡಿ ಹೊಡಿಬೇಡ, ಟಿಡಿ ಹಾಕ ಬಾಲ್ ಕೊಡಿ. ಟಿಡಿ ಹೊಡೆದ್ರೆ ಕಂಪ್ಲೀಟ್ ಆಗ್ಬಿಡುತ್ತೆ.
ನಾನು. ಹೊಡೆಯೋ ಬಾಲ್ ಟಿಡಿಗ್ ಬೀಳುತ್ತೆ, ಅದು ಟಿಡಿ ಹೊಡೆದಂಗೆ.
ಅಲ್ಲಿದ್ದಾರೆ.
ಪೇಸಾಕ ಪೇಸು ಅದೇನೋ ಹೇಳ್ತಿದ್ದಲ್ಲ ನನ್ನ ಗ್ರೌಂಡ್ ಅಲ್ಲಿ ಮೂರ್ ರನ್ ಗಿಡದೆ ಅಂತ.
Selfie selfie challenge.
Four. ಉತ್ತಮವಾದ ಹೊಡೆತ. ಓ ಗಾಳಿಯಲ್ಲಿ ಚೆಂಡು ಏನಾಗುತ್ತೆ ಕಾದು ನೋಡಬೇಕು. I think miss ಆಯ್ತು. ಬ್ಯಾಟಿಂಗ್ ಸಿಗುತ್ತೆ ಅನ್ನೋ ಆಸೆಯಲ್ಲಿ ನಾನಿದ್ದೆ. ಸೊ ಆಸೆಯಲ್ಲಿ ನಾನಿದ್ದೆ, ಬಾಲ್ ಮಿಸ್ ಆಯ್ತು, ಕ್ಯಾಚ್ ಮಿಸ್ ಆಯ್ತು. ನಮ್ಮ ಪ್ಲೇಯರು ಔಟ್ ಆಗಿಲ್ಲ, ಅದು ನನ್ ತುಂಬಾ ನೋವು ಇದೆ. ಯಾಕಂದ್ರೆ ಬ್ಯಾಟಿಂಗ್ ನನ್ಗೆ ಸಿಗ್ಬೇಕಿತ್ತು, ಯಾಕಂದ್ರೆ ಬ್ಯಾಟಿಂಗ್ ನಂಗೆ ಸಿಗುತ್ತೆ ಅನ್ನೋ ಆಸೆಯಲ್ಲಿ ನಾನು ನಿಂತಿದ್ದೆ. ಆದ್ರೆ ಆ ಕ್ಯಾಚ್ ಅವರು ಬಿಟ್ರು, ತುಂಬಾ ನೋವು ಆಗ್ತಿದೆ ಗಾಯ್ಸ್. ಈ ಬ್ಯಾಟಿಂಗ್ ಆಡ್ಲಿಕ್ಕೆ ಬಂದಿರೋದು.
ಕಮೆಂಟ್ರಿ ಕೊಡ್ಬೇಕಂದ್ರೆ ಸ್ಮಶಾನದ ಜೊತೆಯಿಂದ ಆಕ್ರಮಣಕಾರಿ ಬೌಲಿಂಗ್ ಪ್ರದರ್ಶನ ಮಾಡುತ್ತಿರುವ ಹೆಸರು ಇಲ್ಲದ ಮಾನವ.
ಓ ಚುಕ್ಕಿ ಎಸೆತ ಹಾಕಿದ್ದಾರೆ, ಚುಕ್ಕಿ ಎಸೆತ
ಅಯ್ಯೋ, ಒಂದು ಚುಕ್ಕಿ ಎಸೆತ rawlence ಅವರು ಹೊಡೆಯಲು ತಡಕಾಡಿಸುತ್ತಿದ್ದಾರೆ.
ತಡಕಾಡುತ್ತಿದ್ದಾರೆ. ಬೌಲರ್ಸ್ಗಳು ತಡಕಾಡ್ತಾರೆ, ಬ್ಯಾಟ್ ಫೀಲ್ಡರ್ಗಳು ಹುಡ್ಕಾಡ್ತಾರೆ ಬಾಲ್. ಇವ್ರು ಬ್ಯಾಟಿಂಗ್ ಬಂದ್ರೆ ತಡಕಾಡ್ತಾರೆ, ಫೀಲ್ಡರ್ಗಳು ಹುಡುಕಾಡ್ತಾರೆ ಇವ್ರು.
ಬ್ಯಾಟ್ಸ್ಮನ್ ಹೊಡೆದ್ರೆ ಈಗ ಗಗನ ಚುಂಬಿ.
ನೋಡ್ರಿ ಶಾಟ್, ಕ್ಯಾಚ್ ಇಲ್ಲ. Thanks bro, thanks bro.
Guys, ಒಂದ್ ಮ್ಯಾಚ್ ಆಡಿ ಗೆದ್ದಿದೀವಿ. ಆ, ಸಿಕ್ಕಾಪಟ್ಟೆ ಟಯರ್ಡ್ ಆಗ್ಬಿಟ್ಟೈತೆ ಗೈಸ್. ಕಾಲೆಲ್ಲ ಫುಲ್ಲು ನೋವು. ಈ ಟೂರ್ನಮೆಂಟ್ ಪ್ರಾಕ್ಟೀಸ್ ಅಂತ ಆಡಿರೋದು, ನಿದ್ದೆ ಎಲ್ಲ ಇಲ್ಲ. ತೋರಿಸ್ತೀನಿ ನೋಡಿ ನಿಮಗೆ ಕಾಲೆಲ್ಲ ಎಷ್ಟು ಊದ್ಕೊಂಡ್ಬಿಟ್ಟಿದೆ ಅಂತ ಗೈಸ್. ಇದೆಲ್ಲ ಫುಲ್ಲು ಪೇನ್ ಗೈಸ್. ಇಲ್ಲಿ ಇಲ್ಲಿ ಕ್ರಿಕೆಟ್ ಆಡೋರು ಯೂಶಲಿ ಗೊತ್ತಿರುತ್ತೆ ನೋಡಿ, ಇಲ್ಲೆಲ್ಲ ರೆಡ್ ರೆಡ್ ಆಗ್ಬಿಟ್ಟೈತೆ, ಫುಲ್ಲು ಪೇನ್ ಇದೆ. ಸೊ ಇವ್ರ ಮೇಲೆ ಮ್ಯಾಚ್ ಗೆದ್ದಿದ್ದೀವಿ.
ಏನ್ ತಿಳ್ಕೊಂಡ್ರಿ?
ಇವರೆಲ್ಲ ಯಾರು ಕರೆಕ್ಟಾಗಿ ಆಡಲಿಲ್ಲ, ನಾನು ಒಬ್ಬನೇ ನೀಟಾಗಿ ಆಡಿ ಗೆಲ್ಸ್ಕೊಟ್ಟೆ ಮ್ಯಾಚು. ಒಂದು ರನ್ ಹೊಡಿಲಿಲ್ಲ. ಇವಾಗ ನಾನು ಔಟ್ ಆದೆ. ನನಗೆ ಲಿಟ್ರಲಿ ಗೈಸ್ ಓಡಕ್ಕೆ ಆಗ್ತಿಲ್ಲ, ಅಷ್ಟು ಪೇನ್ ನೋಡಿದೆ ಕಾಲು. ಇವಾಗ ಮ್ಯಾಚ್ ಆಡ್ಕೊಂಡು ಮನೆಗೆ ಹೋಗೋಣ ಅಂತ. ನನ್ನ ಮಕ್ಕ ನೋಡಿದ್ರೆ ಮೇ ಬಿ ಗೊತ್ತಾಗ್ಬೋದು, ನಿದ್ದೆ ಇಲ್ಲ ಕರೆಕ್ಟಾಗಿ. ಇವಾಗ ಮ್ಯಾಚ್ ಮುಗಿಸ್ಕೊಂಡು ಹೋಗ್ತೀನಿ ಗೈಸ್. ಏನ್ ಬ್ರೋ, ಎಷ್ಟು ಕಷ್ಟ ಪಡ್ತಾ ಇದೀನಿ ನಾನು, ಆಡಕ್ಕಾಗ್ತಾ ಇಲ್ಲ.
ನಾನು ಇಲ್ಲಿ ಬೆಡ್ ಮಾಡ್ಕೊಂಡ್ರೆ ಕಣ್ರಿ ರೇ.
ಕಾಲು ಎಸ್, ಅದು ಏಟ್ ಇನ್ನೂ ಹೋಗಿಲ್ಲ.